ಆದ್ರೆ ಇವತ್ತು ಕುರುಬ ಸಮಾಜದಲ್ಲಿರ್ತಕ್ಕಂಥ ಯುವಕರು ಅನುಭವಿಸ್ತಕ್ಕಂಥ ಸಂಕಷ್ಟಗಳೇನು, ದೌರ್ಜನ್ಯಗಳು ಏನಾಗ್ತಾ ಇದಾವೆ ಅಂತಕ್ಕಂಥದನ್ನ ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ನಾನು ಹಂಚ್ಕೋತಾ ಇದ್ದೀನಿ. ರಾಜಕಾರಣ ಅಂದ್ರೆ ಏನು ಅಂತಕ್ಕಂಥದನ್ನ ಫಸ್ಟ್ ಕ್ಲಾರಿಟಿ ನಮ್ಮ ಯುವ ಜನರಲ್ಲಿ ಇಲ್ಲ. ರಾಜಕಾರಣ ಅಂತಂದ್ರೆ ಬಹಳ ಜನ ತಿಳ್ಕೊಂಡಿರೋದು ಅಧಿಕಾರ. ಅಲ್ಲಿ ಹೋದ್ರೆ ರಾಜಕಾರಣಕ್ಕೆ ಹೋದ್ರೆ ಒಂದು ಅಧಿಕಾರ ಸಿಗತ್ತೆ, ಇನ್ನೊಬ್ಬರ ಮೇಲೆ ನಾವು ಅಧಿಕಾರವನ್ನ ಚಲಾವಣೆ ಮಾಡ್ಬೋದು, ದುಡ್ಡನ್ನ ಮಾಡ್ಬೋದು, ನಾವು ಹೆಸರನ್ನ ಮಾಡ್ಬೋದು ಅಂತಕ್ಕಂಥದನ್ನ ವಿಚಾರವಿಟ್ಕೊಂಡು ರಾಜಕಾರಣಕ್ಕೆ ಬರ್ತಕ್ಕಂಥ ಬಹಳಷ್ಟು ಜನರನ್ನ ನಾವು ನೋಡ್ತಾ ಇದ್ದೀವಿ. ಅದು ಅಲ್ಲ. ರಾಜಕಾರಣ ಅಂತಂದ್ರೆ ಈಗಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಇನ್ನೂ ಯಾವ ರೀತಿ ಸುಧಾರಣೆಯನ್ನ ಮಾಡ್ಬೋದು, ಈಗಿರ್ತಕ್ಕಂಥ ಯೋಜನೆಗಳನ್ನ ಯಾವ ರೀತಿಯಾಗಿ ವಿಭಿನ್ನವಾಗಿರ್ತಕ್ಕಂಥ ಯೋಜನೆಗಳನ್ನ ನಾವು ನಾಡಿಗೆ ಕೊಡಬಹುದು. ರಾಜಕಾರಣ ಅಂದ್ರೆ ವ್ಯವಸ್ಥೆ ಸುಧಾರಣೆ ಮಾಡುವುದು ಅಂತ. ಕಾಲಘಟ್ಟಕ್ಕೆ ಕಾಲಘಟ್ಟಕ್ಕೆ, ಇವತ್ತಿನ ಕಾಲಘಟ್ಟಕ್ಕೆ ಮುಂದಿನ ಕಾಲಘಟ್ಟಕ್ಕೆ ಬದಲಾವಣೆ ಆಗ್ತಾ ಹೋಗ್ತದೆ, ಸಾಕಷ್ಟು ಸುಧಾರಣೆಗಳಾಗ್ತಾ ಹೋಗ್ತದೆ, ಸಾಕಷ್ಟು ಚಳವಳಿಗಳು ನಡೀತಾ ಇದಾವೆ. ಆದ್ರೆ ಏನಂತಂದ್ರೆ ಯುವ ಜನರು ಅಥವಾ ಇವತ್ತಿನ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ಒಂದು ಅಭಿಪ್ರಾಯ ಅಂತಂದ್ರೆ ರಾಜಕಾರಣ ಅಂದ್ರೆ ದುಡ್ಡು ಮಾಡೋದು ಅಂತಕ್ಕಂಥದ್ದು ಆ ತಪ್ಪು ಕಲ್ಪನೆ ಹೋಗಬೇಕು ಅಂತಕ್ಕಂಥದ್ದು ನನ್ನ ಮೊದಲ ಉದ್ದೇಶ. ಇನ್ನೊಂದೇನಂತಂದ್ರೆ ಬಹಳಷ್ಟು ಜನರಿಗೆ
ಮಾತಾಡ್ಬೇಡಿ ಮಾತಾಡ್ಬೇಡಿ.
ರಾಜಕೀಯ ಈ ರೀತಿ ತಿಳ್ಕೊಂಡ್ರೆ ಇನ್ನೊಂದಿಷ್ಟು ಜನರಿಗೆ ಯಾವ ರೀತಿ ನಾವು ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ, ಯಾಕೆ ನಾವು ಫೇಲ್ಯೂರ್ ಆಗ್ತಾ ಇದೀವಿ ಅಂತಕ್ಕಂಥ ಸಮಾಜದ ಇತಿಹಾಸ ಬಗ್ಗೆ ಹೇಳಿದೀವಿ. ಇಡೀ ಈ ಕುರುಬರು ಈ ಆದಿ ನಾವೇ ಮೂಲ ಅಂತ ಹೇಳ್ತಕ್ಕಂಥವ್ರು ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರಭುತ್ವವನ್ನ ಸಾಧಿಸಲಿಕ್ಕೆ ನಾವು ಸಾಕಷ್ಟು ಹಿಂಜರಿಕೆಯನ್ನು ಹೊಂದ್ತಾ ಇದ್ದೀವಿ. ಅದಕ್ಕೆ ಏನು ಕಾರಣ ಇರ್ಬೋದು ಅಂತಕ್ಕಂಥದನ್ನ ಸಂಕಷ್ಟಗಳನ್ನ ನಾವು ಅವಲೋಕನ ಮಾಡಿದಾಗ ಎರಡು ರೀತಿಯ ಸಂಕಷ್ಟಗಳನ್ನ ಇವತ್ತು ಅನುಭವಿಸ್ತಾ ಇದ್ದೀವಿ. ಒಂದನೇ ಸಂಕಷ್ಟ ಏನಂತಂದ್ರೆ ಸಾಮಾಜಿಕ ಸಂಕಷ್ಟಗಳು, ಇನ್ನೊಂದು ವೈಯಕ್ತಿಕ ಸಂಕಷ್ಟ. ಎರಡು ರೀತಿಯಾಗಿರ್ತಕ್ಕಂಥ ಜವಾಬ್ದಾರಿಗಳಿದಾವೆ. ಒಂದು ಸಾಮಾಜಿಕವಾಗಿರ್ತಕ್ಕಂಥ ಸಂಕಷ್ಟಗಳನ್ನ ಅನುಭವಿಸಿದ್ರೆ, ಇನ್ನೊಂದು ವೈಯಕ್ತಿಕವಾಗಿರ್ತಕ್ಕಂಥ ಸಂಕಷ್ಟಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ಯಾವ ರೀತಿ ಅನುಭವಿಸ್ತಾ ಇದೀವಿ ಅಂತಂದ್ರೆ, ನಾವೆಲ್ಲ ತಿಳ್ಕೊಂಡಿದ್ದು ರಾಜಕಾರಣ ಅಂತಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರು, ಎ ಪಿ ಎಂ ಸಿ ಸದಸ್ಯರು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬೋರ್ಡ್ ಮೆಂಬರ್ ಆಗೋದು ಅಂತ ತಿಳ್ಕೊಂಡಿದ್ವಿ. ನಿಜವಾದ ರಾಜಕಾರಣ ಅಂತಂದ್ರೆ ಶಾಸನಗಳನ್ನ ರಚನೆ ಮಾಡ್ತಕ್ಕಂಥದ್ದು.
ಎಸ್.
ಶಾಸನ ಸಭೆಗೆ ಆಯ್ಕೆ ಆಗ್ಬೇಕು. ಶಾಸನ ಸಭೆಗೆ ಆಯ್ಕೆ ಆದಾಗ ಮಾತ್ರ ನಾವು ಶಾಸನಗಳ ಮುಖಾಂತರವಾಗಿ ವ್ಯವಸ್ಥೆ ಬದಲಾವಣೆಗೆ ನಮ್ದೇನು ಕಾಂಟ್ರಿಬ್ಯೂಷನ್ ಇದೆ, ಬಡ ಜನರ ಬಗ್ಗೆ ಆಗಿರ್ಬೋದು, ಗಿರಿಜನರ ಬಗ್ಗೆ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಅವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ವಿಚಾರಗಳನ್ನ ನಾನು ಶಾಸನ ಸಭೆಯಲ್ಲಿ ಮಂಡನೆ ಮಾಡಿದಾಗ ಮಾತ್ರ ಒಂದು ವ್ಯವಸ್ಥೆ ಬದಲಾವಣೆ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಬದಲಾವಣೆ ಆಗೋದಿಲ್ಲ, ಅದೇ ಗಟ್ಟರು, ಅದೇ ನೀರು, ಅದೇ ರಸ್ತೆ, ಆ ವಿಚಾರವನ್ನ ಮಾಡ್ತಾರೆ. ಆದ್ರೆ ಶಾಸನಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಶಾಸನ ಸಭೆಗಳಿಗೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ವಿಚಾರವನ್ನ ಅರ್ಥ ಮಾಡ್ಕೋಬೇಕು. ಈಗ ಸಂಕಷ್ಟಗಳ ಬಗ್ಗೆ ನಾನು ಮಾತಾಡಿದಾಗ ಕೆಲವೊಂದಿಷ್ಟು ವಿಚಾರಗಳು, ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ಯುವಕ ನಾನು ರಾಜಕಾರಣಿ ಆಗ್ಬೇಕು ಅಂತಕ್ಕಂಥ ಮೊದಲ ಇಟ್ಕೊಂಡಾಗ ಫಸ್ಟ್ ಆತನಿಗೆ ಬರ್ತಕ್ಕಂಥದ್ದು ಏನಂದ್ರೆ ಹಿರಿಯರ ಮಾರ್ಗದರ್ಶನ ಸಿಗುವುದಿಲ್ಲ.
ಯಾವುದೋ ವ್ಯಕ್ತಿ ನಾನು ಪಿ ಎಸ್ ಐ ಆಗ್ಬೇಕಂತಾನೆ, ಒಬ್ರು I A S ಆಗ್ಬೇಕಂತಾರೆ, ಒಬ್ರು I P S ಆಗ್ಬೇಕಂತಾರೆ. ಬಹಳಷ್ಟು ಜನ ಒಂದೊಂದು ಅವ್ರದೇ ಆಗಿರ್ತಕ್ಕಂಥ ಡ್ರೀಮ್ಗಳನ್ನ ಅವ್ರ ಜೀವನದಲ್ಲಿ ಕಂಡ್ಕೊಂಡಿರ್ತಾರೆ. ರಾಜಕೀಯ ವ್ಯವಸ್ಥೆ ಅಂತ ಬಂದಾಗ ಒಬ್ಬ ನಾನು ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಏನಾದ್ರೂ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಸರಿಯಾದ ಮಾರ್ಗದರ್ಶನ ಇಲ್ಲ. ರಾಜಕಾರಣ ಅಂದ್ರೆ ನೂರಾರು ಕೋಟಿ ಇರೋರು, ಸಾವಿರಾರು ಕೋಟಿ ಇರೋರು ಇದ್ದವರು ಮಾತ್ರ ದುಡ್ಡು ಕಂಡು ಒಂದು ಪ್ರಬಲವಾಗಿರ್ತಕ್ಕಂಥ ಪಕ್ಷ ಇದ್ರೆ ಮಾತ್ರ ನಾವು ರಾಜಕಾರಣ ಮಾಡ್ಬೇಕಂತ ಒಂದು ಆ ಏನೈತೆ ಅಂದ್ರೆ ನಮ್ಮಲ್ಲಿ ಆ ರೀತಿಯಾಗಿ ಮನೋಭಾವನೆ ಬೆಳೆದು ಬಂದಿದೆ. ಆ ರೀ ನಮ್ಮ ಹಿರಿಯರ ಮಾರ್ಗದರ್ಶನದ ಬಹಳಷ್ಟು ಕೊರತೆ. ಯಾವ ರೀತಿ ನೀವು ಫೇಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಲ್ಲ. ಯಾವ ರೀತಿ ಸೈದ್ಧಾಂತಿಕ ನೆಲೆಗಟ್ಟಾಗಿರ್ಬೇಕು, ರಾಜಕೀಯ ವಿಚಾರಗಳು ಯಾವ ರೀತಿ ಮನ್ನಣೆ ಮಾಡಬೇಕು, ಸಮಾಜದ ಯಾವ ರೀತಿ ಅಪ್ರೋಚನ ಮಾಡಬೇಕು, ಹೊಸ ಆಲೋಚನೆಗಳು ಯಾವ ರೀತಿ ನೀನು ಹೇಳಬೇಕು, ಈ ರೀತಿಯಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ವಿಚಾರಗಳು ಹಿರಿಯರ ಮಾರ್ಗದರ್ಶನ ಅಂತಂದ್ರೆ ಇವತ್ತಿನ ಯುವ ಜನಾಂಗಕ್ಕೆ ಸಿಗ್ತಾ ಇಲ್ಲ. ಅದರ ಜೊತೆಗೆ ನಕಾರಾತ್ಮಕ ಭಾವನೆಗಳು ಜಾಸ್ತಿ ಇದಾವೆ ನಮ್ಮಲ್ಲಿ, ಸಕಾರಾತ್ಮಕ ಭಾವನೆಗಳಿಲ್ಲ. ಇವತ್ತು ಉತ್ತರ ಕರ್ನಾಟಕದ ಭಾಗದ ರಾಜಕೀಯ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಂಡ್ರೆ ಯಾರಿದ್ದಾರೆ ಎಂ ಎಲ್ ಎಗಳು? ಬಹುದೊಡ್ಡ ಸಮುದಾಯ, ಜಾತಿ ಜನಗಣತಿ ವರದಿ ಬಿಡುಗಡೆ ಆದಾಗ ನಾವು ಹಾವೇರಿಯಿಂದ, ದಾವಣಗೆರೆಯಿಂದ ಈ ಕಡೆನೇ ಜಾಸ್ತಿ ಇದ್ದೀವಿ, ಈ ಕಡೆನೇ ಜಾಸ್ತಿ ಇದ್ದೀವಿ. ಆದ್ರೆ ಯಾರಿದ್ದಾರೆ ಪ್ರತಿನಿಧಿಸ್ತವರು? ಇವತ್ತು ಧಾರವಾಡ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು ಯಾರು? ಬೆಳಗಾವಿ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು ಯಾರು? ಗದಗ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು ಯಾರು? ಬಿಜಾಪುರ ಜಿಲ್ಲೆಯಲ್ಲಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಪ್ರತಿನಿಧಿಸ್ತಾ ಇದ್ದೀವಿ, ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ಅವಲೋಕನವನ್ನು ನಕಾರಾತ್ಮಕ ನಾವು ಎಂ ಎಲ್ ಎಗಳಲ್ಲ, ಎಂ ಎಲ್ ಎಗಳ ಎಡಬಲ ಇರ್ತೀವಿ ಅಷ್ಟೇ. ಎಂ ಎಲ್ ಎಗಳ ಎಡಬಲ ಇರ್ತೀವಿ ಹೊರತು ಎಂ ಎಲ್ ಎ ಆಗಲ್ಲ. ಅದು ಚುನಾವಣಾ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು ನಕಾರಾತ್ಮಕ ಭಾವನೆಗಳಿದಾವೆ. ಮುಖ್ಯವಾಗಿ ಸಮಾಜಕ್ಕೆ ರಾಜಕೀಯ ಜಾಗೃತಿ ಇಲ್ಲ, ನಮ್ಮ ಸಮುದಾಯಕ್ಕೆ ರಾಜಕೀಯ ಪ್ರಜ್ಞಾವಂತಿಕೆ ಇಲ್ಲ. ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ ಓಟನ್ನ ಮಾರ್ಕೋತೀವಿ, ಮೇಲ್ವರ್ಗದವರು ಓಟನ್ನ ಪರ್ಚೇಸ್ ಮಾಡ್ತಾರೆ, ಅವ್ರು ಹತ್ತು ಓಟನ್ನ ಖರೀದಿ ಮಾಡ್ತಾರೆ ಚುನಾವಣೆಯಲ್ಲಿ, ನಾವು ಹತ್ತು ಓಟನ್ನ ಮಾರ್ಕೋತೀವಿ. ನಮ್ಗೆ ಎರಡು ಸಾವಿರ ಸಿಕ್ಕಿದೆ, ಐದು ಸಾವಿರ ಸಿಕ್ಕಿದೆ ಅಂತ ಹತ್ತು ಓಟನ್ನ ಮಾರ್ಕೋತೀವಿ ಹೊರತು ಮೇಲ್ವರ್ಗದವರು ಹತ್ತು ಓಟನ್ನ ಪರ್ಚೇಸ್ ಅನ್ನ ಮಾಡ್ತಾರೆ. ಹಿಂಗಾಗಿ ಅವರು ರಾಜಕಾರಣದಲ್ಲಿ ಸಕ್ಸಸ್ ಆಗ್ತಾರೆ, ನಮ್ಮವರು ಫೇಲ್ಯೂರ್ ಆಗ್ತಾರೆ. ರಾಜಕಾರಣ ಅಂದ್ರೆ ವಿಚಾರ. ನಾವು ಏನ್ ಮಾಡ್ತೀವಿ ಅಂದ್ರೆ ರಾಜಕೀಯ ಪ್ರಜ್ಞಾವಂತಿಕೆ ಇಲ್ಲ. ಒಂದು ಸಲ ನಾವು ಶಾಸನಸಭೆಗೆ ಆಯ್ಕೆ ಆದ್ರೆ ಸಮುದಾಯವನ್ನು ಯಾವೆಲ್ಲ ರೀತಿಯಲ್ಲಿ ಬೆಳವಣಿಗೆ ಆಗಬಹುದು, ವ್ಯವಸ್ಥೆ ಯಾವ ರೀತಿ ಬದಲಾವಣೆ ಆಗ್ಬೋದು ಅಂತ ಆಲೋಚನೆ ನಮ್ಮಲ್ಲಿಲ್ಲ. ಇವತ್ತಿಗೂ ಸಹಿತ ಲೋಕಸಭಾ ಚುನಾವಣೆ ನಡೆದ್ರೆ ಒಬ್ಬರೇ ಒಬ್ಬರು ಟಿಕೆಟ್ ಕೇಳೋರಿಲ್ಲ. ಆ ರೀತಿಯಾಗಿ ಪ್ರಬುದ್ಧ ನಾಯಕತ್ವ ಇಲ್ಲ. ಟಿಕೆಟ್ ಕೇಳೋದು ಬೇರೆ, ಕೆಲಸ ಮಾಡಿ ಕೇಳೋದು ಬೇರೆ. ಸಮಾಜದ ಮಧ್ಯೆ ಇದ್ದು ನಾವು ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು ಕೆಲಸ ಮಾಡಿ ಕೇಳೋದು ಬೇರೆ, ಹಂಗೆ ಟಿಕೆಟ್ ಎಲ್ಲರೂ ಅರ್ಜಿ ಹಾಕೋದು ಬೇರೆ. ಎಂ ಎಲ್ ಎ ಚುನಾವಣೆಗೆ ಬಹಳಷ್ಟು ಕಾನ್ಸ್ಟಿಟ್ಯೂನ್ಸಿಗಳು ಹೋಗ್ರಿ, ನಾನು ಎಂ ಎಲ್ ಎ ಆಗ್ತೀನಿ ಅಂತ ಎದೆ ಉಬ್ಬಿಸಿ ಹೇಳೋರು ಯಾರಿಲ್ಲ, ಆಕಾಂಕ್ಷಿಗಳಿಲ್ಲ. ಆ ರೀತಿಯಾಗಿರ್ತಕ್ಕಂಥ ಸಾಮಾಜಿಕ ಸಂಕಷ್ಟವನ್ನ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಇನ್ನೊಂದು, ಬಹಳಷ್ಟು ಜನರಿಗೆ ಆಸಕ್ತಿ ಇರುತ್ತೆ, ಹಣಕಾಸಿನ ಕೊರತೆ. ಹಣಕಾಸಿನ ಕೊರತೆ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಸಮುದಾಯ ಸಪೋರ್ಟ್ ಮಾಡುತ್ತೆ. ನಾವೆಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಒಂದು ದೇವರ ಜಾತ್ರೆ ಮಾಡ್ತೀವಿ ಅಂದ್ರೆ ಎಲ್ಲರೂ ಪಟ್ಟಿ ಎತ್ತೀವಿ, ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಎಲ್ಲರೂ ಪಟ್ಟಿ ಎತ್ತು ಮಾಡ್ತೀವಿ.
ಆದ್ರೆ ರಾಜಕಾರಣ ವಿಚಾರಕ್ಕೆ ಬಂದಾಗ ದುಡ್ಡು ಕಿತ್ಕೋತೀವಿ, ಅವ್ರ ಕಡೆ ದುಡ್ಡು ಕಿತ್ಕೋತೀವಿ ನಾವು. ಏ ಎಮ್ ಎಲ್ ಎ ಆಗಕ್ಕೆ ಅಂತ ಅವನ ಕಡೆ ರೊಕ್ಕ ಇಸ್ಕೋ. ಬಹಳ ಜನ ಊರಿನ ದೇವ್ರ ಕಾರ್ಯಕ್ರಮ ಕರಿಬೇಕಂದ್ರೆ, ಒಂದ್ ನಾಟಕ ಕರಿಬೇಕಂದ್ರೆ ಐದು ಸಾವಿರ ಪಟ್ಟಿ ಕೊಟ್ರೆ ಅವ್ನ ಹೆಸರು ಹಾಕ್ತಾರೆ. ಪಾಪ ರಾಜಕಾರಣ ಮಾಡಕ್ಕೆ ಯಾರೋ ಒಂದು ಹೊಸಬ್ರು ಬಂದಿರ್ತಾರೆ. ನೀವು ಅವ್ನ ಹೆಸರು ಹಾಕ್ಲಿಲ್ಲ ಅಂದ್ರೂ ಆ ಕಾರ್ಯಕ್ರಮ ನಡೀತದೆ, ಆ ಕಾರ್ಯಕ್ರಮಕ್ಕೆ ಬರ್ಲಿಲ್ಲ ಅಂದ್ರೂ ಆ ಕಾರ್ಯಕ್ರಮ ನಡೀತದೆ. ಅವ ಐದು ಸಾವಿರ ಪಟ್ಟಿ ಕೊಟ್ಟಾನ ಹೆಸರು ಹಾಕು, ಅವ ಹತ್ತು ಸಾವಿರ ಪಟ್ಟಿ ಕೊಟ್ಟಾನ. ರಾಜಕಾರಣ ಕೆಲವೊಂದಿಷ್ಟು ಜನ ಹೇಳ್ತಾರೆ. ನಿಮ್ಗೆ ಉದಾಹರಣೆಗೆ ಹೇಳ್ತಾ ಇದ್ದೆ, ದಾವಣಗೆರೆಯಿಂದ ನಮ್ಮ ವಿನಯ್ ಕುಮಾರ್ ಅವ್ರು ನಿಲ್ತಾರೆ. ಪಾಪ ಅವರು ಸಾಕಷ್ಟು ಅವರು ಪ್ರೊಫೆಷನ್ದಾಗ ದುಡ್ಡು ಮಾಡಿದ್ರು. ಪಾಪ ಎಂ ಪಿ ಆಗ್ತಾನೆ ಅಂತ ಒಂದು ಅಪೇಕ್ಷೆ ಪಟ್ಟಾಗ ಆ ವ್ಯಕ್ತಿಯಿಂದ ದುಡ್ಡು ಕೇಳಕ್ ಹೋಗೋದು ನಾವು. ಸರ ನಮ್ಗೆ ಆಗ ದೇವ್ರ ಗುಡಿಗ್ರಿ ಅರ್ಧಕ್ಕೆ ನಿಂತತ್ರಿ ಒಂದು ಐವತ್ತು ಸಾವಿರ ಲಕ್ಷ ಕೊಡ್ರಿ. ರಾಜಕಾರಣ ಅಂತಂದ್ರೆ ದುಡ್ಡು ಕೀಳೋದಲ್ಲ, ರಾಜಕಾರಣ ಅಂದ್ರೆ ಆತನಿಗೆ ಸಪೋರ್ಟ್ ಮಾಡ್ತಕ್ಕಂಥ. ಯಾಕೆ ಮೇಲ್ವರ್ಗದವ್ರು ಸಪೋರ್ಟ್ ಮಾಡ್ತಾರಂತಂದ್ರೆ ಇವತ್ತಿಗೂ ಮೇಲ್ವರ್ಗದವರ ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಆ ಎಲ್ಲಾ ಪಕ್ಷದ ರಾಜಕಾರಣಿ ಕಳಿಸಿರ್ತಾರೆ, ಆತನಿಂದ ಒಂದೇ ಒಂದು ರೂಪಾಯಿಗಳನ್ನು ಸಹಿತ ತೆಗೆದುಕೊಳ್ಳುವುದಿಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿ ಮಾಲೆ ಕಳಿಸ್ತಾರೆ. ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಇದೀರಿ, ಬಹಳಷ್ಟು ಕಾರ್ಯಕ್ರಮ ನಿಮ್ಮ ಹಳ್ಳಿ ಒಳಗೆ ಮಾಡಿದಿರಿ. ನಿಮ್ಮ ಹಳ್ಳಿ ಒಳಗೆ ಯಾವುದೇ ಕಾರ್ಯಕ್ರಮಕ್ಕೆ ದುಡ್ಡು ಕೊಡ್ಲಾರ್ದವ್ನು ಯಾವತ್ತೂ ನೀವು ಯಾರು ಕರೆದೇ ಇಲ್ಲ, ಕರೀದೂ ಇಲ್ಲ. ಈ ಆಲೋಚನೆಗಳನ್ನ ಆಲೋಚನೆಗಳನ್ನ ಬಹುತೇಕರು ಮಾಡಿದಿಲ್ಲ ಅಂತ ನಾನು ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಇದು ಸಾಮಾಜಿಕ ಸಂಕಷ್ಟದಲ್ಲಿ ನಾವು ಈ ರೀತಿಯಾಗಿರ್ತಕ್ಕಂಥ ಸಂಕಷ್ಟಗಳನ್ನ ಸಪೋರ್ಟಿವ್ ಆಗಿ ಮಾಡ್ತಕ್ಕಂಥ ಇಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ರೀತಿ ಬಂಧುಗಳೇ, ವೈಯಕ್ತಿಕ ಸಂಕಷ್ಟ. ವೈಯಕ್ತಿಕ ಸಂಕಷ್ಟಗಳಂತಂದ್ರೆ ಪ್ರತಿಯೊಬ್ಬರಿಗೂ ರಾಜಕಾರಣಿ ಆಗ್ಬೇಕಂತ ಆಸೆ ಇರುತ್ತೆ. ಯಾವುದೇ ಪ್ರೊಫೆಷನ್ ತಗೊಂಡ್ರೆ ಅಲ್ಟಿಮೇಟ್ ಪಾಲಿಟಿಕ್ಸ್ ಅಂತಂದ್ರೆ ಯಾರೂ ಒಲ್ಲೆಣಂಗಿಲ್ಲ. ಇವತ್ತು I A ಎಸ್ನವರಾಗಿರ್ಲಿ, I P ಎಸ್ನವರಾಗಿರ್ಲಿ, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು, ಸಾಹಿತ್ಯ ಕ್ಷೇತ್ರ, ಯಾವುದೇ ಕ್ಷೇತ್ರ ತೆಗೆದುಕೊಂಡ್ರು ರಾಜಕಾರಣ ಆಗ್ಬೇಕಂತ. ಯಾಕಂದ್ರೆ ಶಾಸನಗಳನ್ನ ಮಾಡ್ಲಿಕ್ಕೆ ನನಗೊಂದು ಅವಕಾಶ ಸಿಗುತ್ತೆ, ನನ್ನ ವಿಚಾರಗಳನ್ನ ಹೇಳಲಿಕ್ಕೆ ಅವಕಾಶ ಸಿಗುತ್ತೆ ಅಂತೇಳಿ ಎಲ್ಲರ ಅಪೇಕ್ಷೆನೂ ಸಹಿತ ರಾಜಕಾರಣದಲ್ಲಿ. ಅದ್ರ ಮಧ್ಯೆ ನಮ್ಮಲ್ಲಿಯೂ ಸಹಿತ ಸಾಕಷ್ಟು ಸಂಕಷ್ಟಗಳಿದಾವೆ. ಏನು ಸಂಕಷ್ಟ ಅಂತಂದ್ರೆ, ಮೊದಲಿಗೆ ನಮ್ಗೆ ಅಧ್ಯಯನ ಕೊರತೆ ಇದೆ. ನಾನೊಬ್ಬ ಎಮ್ ಎಲ್ ಎ ಆಗ್ಬೇಕಂತ ಎಲ್ಲರೂ ಆಸೆ ಪಡ್ತೀವಿ, ಆದ್ರೆ ಅಧ್ಯಯನ ಮಾಡಲ್ಲ. ಕೇಳಿದ್ರೆ ನಾ ಎದುರಾ ಕಮ್ಮಿ ಅದನ್ರಿ ಅಂತೀವಿ. ನಂದು ಐವತ್ತು ಎಕರೆ ಹೊಲ ಐತ್ರಿ, ನೀರು ಎಲ್ಲ ಐತ್ರಿ, ಎಲ್ಲ ವ್ಯವಸ್ಥೆ ಐತ್ರಿ, ನಾ ಎದುರಾ ಕೊರತೆ ಐತ್ರಿ, ನನಗೆ ಯಾಕೆ ಎಮ್ ಎಲ್ ಎ ಆಗ್ಬಾರ್ದ್ರಿ ಅಂತೀವಿ. ರಾಜಕಾರಣ ಆಗ್ಬೇಕಾದ್ರೆ ಅಧ್ಯಯನ ಮಾಡ್ಬೇಕು. ಅಧ್ಯಯನ ಮಾಡೋದೇ ರಾಜಕಾರಣ. ಬಹಳ ಜನ ತಿಳ್ಕೊಂಡಿದಾರ, ಒಬ್ಬ ಕ್ಲರ್ಕ್ ಆಗ್ಬೇಕಾದ್ರೆ ಅಧ್ಯಯನ ಮಾಡ್ಬೇಕ್ರಿ, ಎಕ್ಸಾಮ್ ಬರಿಬೇಕು, ಬೇರೆ ಬೇರೆ ನೌಕರಿ ಹೋಗ್ರೆ ಅದನ್ನ ಇದು ರಾಜಕಾರಣ ಅಂದ್ರೆ ಸಾಯುವರೆಗೂ ಓದೋದಿರ್ತದ, ಸಾಯುವರೆಗೂ ತಿಳ್ಕೋದಿರ್ತದ, ವಿಚಾರಗಳನ್ನ ತಿಳ್ಕೋಬೇಕಾಗಿರ್ತದೆ. ಬಹಳಷ್ಟು ಜನ ನಮ್ಮ ಯುವಕರು ಇವತ್ತು ಅನುಭವಿಸ್ತಾ ಇರ್ತಿದ್ರು ಅಧ್ಯಯನ ಕೊರತೆ ಮತ್ತು ಶೈಕ್ಷಣಿಕ ಕೊರತೆ. ಅಂದ್ರೆ ಶೈಕ್ಷಣಿಕವಾಗಿ ಅವರು ರಾಜಕೀಯ ಸಂಬಂಧಪಟ್ಟಂಗೆ ಯಾವ ವಿಚಾರಗಳು ಓದೋದು, ಒಂದು ದಿನಪತ್ರಿಕೆ ಓದೋಲ್ಲ ಎಮ್ ಎಲ್ ಎ ಆಗ್ಬೇಕಂತಾರ, ಒಂದು ದಿನಪತ್ರಿಕೆನೂ ಓದುದಿಲ್ಲ. ಇವತ್ತು ಬೆಳಿಗ್ಗೆ ಇವತ್ತು ಕರೆಂಟ್ ಅಫೇರ್ಸ್ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಯಾವ ಪತ್ರಿಕೆನೂ ಓದುದಿಲ್ಲ. ಕೇಳಿದ್ರೆ ಸರ್ ನಾವು ಏನಾರು ಆಗ್ಬೇಕ್ರಿ ರಾಜಕೀಯ ಒಳಗಂತ.
ಪೇಪರ್ ಓದಂಗಿಲ್ಲ ಅಂದ್ಮೇಲೆ ಹೆಂಗ್ ರಾಜಕಾರಣ ಮಾಡಕ್ ಸಾಧ್ಯಕ್ಕೆ ನೀವು? ಈ ರೀತಿಯಾಗಿರ್ತಕ್ಕಂಥ ನಮ್ಮ ಪ್ರಾಬ್ಲಮ್ ಸಮಾಜದ ಪ್ರಾಬ್ಲಮ್ ಅಲ್ಲ ಇದು. ಯಾರು ಎಮ್ ಎಲ್ ಎ ಆಗ್ಬೇಕಂತ ಯುವಕ ಕನಸ್ಕಂತದ ಆತನ ಪ್ರಾಬ್ಲಮ್ ಇಸು. ಬಹಳ ಜನ ನಮ್ಮಲ್ಲಿ ಅದಾರ, ನಮ್ಮ ಮಧ್ಯೆ ಸಾಕಷ್ಟು ಯುವಕರು ಅದಾರ. ಅವ್ರ ಶೈಕ್ಷಣಿಕ ಕೊರತೆ, ಅಧ್ಯಯನ ಕೊರತೆ ಇದೆ. ಅದೇ ರೀತಿ ಸಂವಿಧಾನವನ್ನು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ ಬಹಳಷ್ಟು ಜನರಿಗೆ. ಸೈದ್ಧಾಂತಿಕ ನಿಲುವುಗಳು ಬಹಳ ಮುಖ್ಯ. ನಾವು ಯಾವ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ರಾಜಕಾರಣ ಮಾಡ್ತೀವಿ ಅಂತಕ್ಕಂಥದ್ದು ಕ್ಲಾರಿಟಿ ಇಲ್ಲ ಅಂದ್ರೆ ರಾಜಕಾರಣ ಮಾಡಕ್ ಹೋಗ್ಬಾರ್ದು. ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಯಾವ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ನಾನು ರಾಜಕಾರಣಕ್ಕೆ ಬರಬೇಕು. ಅಧಿಕಾರ ಸಿಗ್ತಂತೇಳಿ ಸೈದ್ಧಾಂತಿಕ ನೆಲೆಗಟ್ಟನ್ನ ನಾವು ಚೇಂಜ್ ಮಾಡ್ಕೋಬಾರ್ದು. ಬಹಳ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಇವತ್ತು ಅಧಿಕಾರ ಸಿಗ್ತಂತಂದ್ರೆ ಇವತ್ತಿದ್ದ ಸೈದ್ಧಾಂತಿಕ ನೆಲೆಗಟ್ಟನ್ನ ನಾಳೆ ಮತ್ತೆ ಬೇರೆ ಸೈದ್ಧಾಂತಿಕ ನೆಲೆಗಟ್ಟಿಗೆ ಹೋಗ್ಬಿಡ್ತಾರೆ. ಅಧಿಕಾರ ಶಾಶ್ವತ ಅಲ್ಲ, ವಿಚಾರ ಶಾಶ್ವತ. ನಾವು ರಾಜಕಾರಣ ಮಾಡ್ತಕ್ಕಂಥ ನಾನು ಅಧಿಕಾರಕ್ಕೋಸ್ಕರ ಅಲ್ಲ, ನನ್ನ ಸೈದ್ಧಾಂತಿಕ ಬದ್ಧತೆಗೋಸ್ಕರ ರಾಜಕಾರಣ ಮಾಡ್ತಿರ್ತೀನಿ. ಎಷ್ಟೋ ಜನರು ನೋಡ್ರಿ ನೀವು, ಸೈದ್ಧಾಂತಿಕ ಬದ್ಧತೆ ಇರೋದಿಲ್ಲ, ವಿಚಾರ ಇರೋದಿಲ್ಲ. ನನಗೆ ಇವತ್ತು ಹಂಗಲ್ಲಿ ಹೋದ್ನಂದ್ರೆ ನನ್ನ ರೊಕ್ಕ ಸಿಗ್ತತಿ, ಅಧಿಕಾರ ಸಿಗತ್ತೆ ಅಂತ ಭಾಳ ಚೆನ್ನಾಗಿ ಎಮ್ ಎಲ್ ಆಗಿ ಏನ್ ಮಾಡ್ತೀರಿ? ನಿಮ್ಗೆ ಸೈದ್ಧಾಂತಿಕ ನೆಲೆಗಟ್ಟಿಲ್ಲ ಅಂದ್ರೆ ಎಮ್ ಎಲ್ ಆಗಿ ಏನ್ ಮಾಡ್ತೀರಿ? ಭಾಳ ಆದ್ರೆ ಎಮ್ ಎಲ್ ಎ ಆದ್ರೆ ಒಂದು ಕುರ್ಚಿ ಸಿಗತ್ತೆ, ಒಂದು ತಾಲೂಕವನ್ನು ಐದು ವರ್ಷ ಆಳಕ್ಕೆ ಅವಕಾಶ ಸಿಗ್ತದೆ, ಭಾಳ ಆದ್ರೆ ಒಂದಿಷ್ಟು ದುಡ್ಡು ಮಾಡ್ಕೋತಿ, ಭಾಳ ಆದ್ರೆ ಹೆಂಡ್ರು ಮಕ್ಕಳು ಆರಾಮ ಇರ್ತೀರಿ. ಇದಕ್ಕಿಂತ ಮೊದಲು ಏನ್ ಮಾಡಕ್ಕಾಗತ್ತ ನಿಮ್ಗೆ? ಇದನ್ನೆಲ್ಲ ಮಾಡ್ಬೇಕಾದ್ರೆ ರಾಜಕಾರಣಕ್ಕೆ ಬರ್ಬೇಕಂತ ಏನು ಅವಶ್ಯಕತೆ ಇಲ್ಲ. ರಾಜಕಾರಣಕ್ಕೆ ಇದನ್ನೆಲ್ಲ ಮಾಡ್ಬೇಕಂದ್ರೆ ರಾಜಕಾರಣ ಬರ್ಬೇಕಂತ ಅವಶ್ಯಕತೆ ಇಲ್ಲ. ಯಾವ್ದಾದ್ರು ಉದ್ಯೋಗ ಮಾಡ್ಬೋದು, ವ್ಯಾಪಾರ ಮಾಡ್ಬೋದು, ನಮ್ ನಮ್ಮ ವಿಚಾರದಲ್ಲ ಬೇರೆ ಬೇರೆ ಮಾಡ್ಬೋದು. ರಾಜಕೀಯ ಬಂದು ಯಾಕೆ ದುಡ್ಡು ಮಾಡ್ಬೇಕು? ರಾಜಕೀಯ ಬಂದು ಯಾಕೆ ನಮ್ಮ ಸೈದ್ಧಾಂತಿಕ ನೆಲೆಗಟ್ಟನ್ನ ಮಾರಾಟ ಮಾಡ್ಕೋಬೇಕು? ನಮ್ಮ ಬಹಳಷ್ಟು ಯುವಕರಲ್ಲಿ ಸೈದ್ಧಾಂತಿಕ ನೆಲೆಗಟ್ಟಿನ ಮೂಲ ತತ್ವವನ್ನು ಅರ್ಥ ಮಾಡ್ಕೊಳ್ಳಲು ನಾವು ವಿಫಲರಾಗಿದ್ದೀವಿ. ಯಾರು ಎಮ್ ಎಲ್ ಎ ಆಗ್ಬೇಕಂತ ಅಪೇಕ್ಷೆ ಪಟ್ಟಿರ್ತಕ್ಕಂಥ ಯುವಕರು ಆ ಒಂದು ನೆಲೆಗಟ್ಟನ್ನ ವಿಫಲರಾಗಿದ್ದಾರೆ ಅಂತಕ್ಕಂಥ ಒಂದು ವಿಚಾರ. ಇನ್ನೊಂದು ತಮ್ಮ ಗಮನಕ್ಕೆ ಮುಖ್ಯವಾಗಿರ್ತಕ್ಕಂಥ ಗಮನಕ್ಕೆ ತರ್ತೀನಿ. ನಾವೆಷ್ಟೇ ತಿಳ್ಕೊಂಡಿರ್ಬೋದು, ಎಷ್ಟೇ ಓದಿರ್ಬೋದು, ಎಷ್ಟೇ ಅಧ್ಯಯನ ಮಾಡಿರ್ಬೋದು, ಆದ್ರೆ ರಾಜಕಾರಣಕ್ಕೆ ಎರಡು ಬಹಳ ಮಹತ್ವ. ಒಂದು ಹೋರಾಟ, ಇನ್ನೊಂದು ಧೈರ್ಯ. ನಿಮ್ಮಲ್ಲಿ ಧೈರ್ಯ ಇಲ್ಲ ಅಂತಂದ್ರೆ ದಯವಿಟ್ಟು ರಾಜಕಾರಣ ಬರಕು. ಹೋರಾಟದ ಮನೋಭಾವನೆ ಇಲ್ಲ ಅಂದ್ರೆ ದಯವಿಟ್ಟು ಬರಕು. ನೀ ಎಮ್ ಎಲ್ ಎ ಆದ್ರೂ ಹೋರಾಟ ಮಾಡಬೇಕು, ಮುಖ್ಯಮಂತ್ರಿ ಆದ್ರೂ ಹೋರಾಟ ಮಾಡಬೇಕು, ಪ್ರಧಾನಮಂತ್ರಿ ಆದ್ರೂ ಹೋರಾಟ ಮಾಡಬೇಕು. ಆ ಕುರ್ಚಿ ತಕ್ಕಂಗೆ ಅಲ್ಲಿ ಹೋದ್ಮೇಲೆ ನಿನ್ನ ಜವಾಬ್ದಾರಿಗಳು ಹೆಚ್ಚಾಗ್ತವೆ, ಹೋರಾಟಗಳು ಜಾಸ್ತಿ ಆಗ್ತವೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿರ್ಬೋದು ಸಿದ್ದರಾಮಯ್ಯನವರು, ಅವರು ಸಹಿತ ಹೋರಾಟನೇ ಮಾಡಬೇಕು. ಅದಕ್ಕೋಸ್ಕರ ಈ ನಾಡಿನ ಅಭಿವೃದ್ಧಿಗೋಸ್ಕರ, ವಿಚಾರಕ್ಕೋಸ್ಕರ ಹೋರಾಟ ಮಾಡಬೇಕು. ಇಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಹೋರಾಟ ಮಾಡಬೇಕು. ನಾವೇನ್ ತಿಳ್ಕೊಂಡು ಬೀದಿಯಲ್ಲಿ ಕೂತಿರ್ತಕ್ಕಂಥವ್ರು ಅಷ್ಟೇ ಹೋರಾಟಗಾರರು, ಫುಟ್ಪಾತ್ನಾಗ ಕೂತ್ಕೊಂಡು ಹೋರಾಟ ಮಾಡ್ತಾರೆ, ಯಾವ್ದೋ ಸರ್ಕಲ್ನಾಗ ನಾಲ್ಕು ಮಂದಿ ಕೂತಿರ್ತಾರೆ ಅವರಟ್ಟ ಹೋರಾಟಗಾರರು, ಚಲೋ ಕಾರ್ನಾಗ ಅಡ್ಡಾಡೋರು, ಬಿಳಿ ಹೆಂಗೆ ಹಾಕೊಂಡವರು, ಎಮ್ ಎಲ್ ಎ ಆದವರು, ಎಂ ಪಿಗಳಾದವರು ಹೋರಾಟಗಾರರಲ್ಲ ಅಂತ. ಪ್ರತಿಯೊಬ್ಬ ರಾಜಕಾರಣಿಯು ಒಬ್ಬ ಹೋರಾಟಗಾರ ಇರ್ತಾರೆ.
ನಾಳೆ ನೀವು ಎಂ ಎಲ್ ಎ ಆದ್ರೆ ನೀವು ಅಪೋಸಿಟ್ ಲೀಡರ್, ಆಡಳಿತ ಪಕ್ಷ ಕಿವಿ ಹಿಂಡಬೇಕಾಗತ್ತೆ, ಆಡಳಿತ ಪಕ್ಷದಲ್ಲಿ ವಿರೋಧ ಪಕ್ಷಗಳಿಗೆ ಉತ್ತರ ಕೊಡಬೇಕಾಗತ್ತೆ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡ್ಬೇಕಾಗತ್ತೆ, ನಾವು ಬೆಳೆದು ಬಂದಿರ್ತಕ್ಕಂಥ ಸೈದ್ಧಾಂತಿಕ ನೆಲೆಗಟ್ಟಿಗಾಗಿ ಹೋರಾಟ ಮಾಡ್ಬೇಕಾಗತ್ತೆ. ಹೋರಾಟ ಒಬ್ಬ ರಾಜಕಾರಣಿಯ ಮುಖ್ಯ ಲಕ್ಷಣ. ಅಷ್ಟೇ ಧೈರ್ಯ. ನಿಮ್ಗೆ ಹೋರಾಟ ಮತ್ತು ಧೈರ್ಯ ಇಲ್ರಿ, ಬಹಳಷ್ಟು ಓದ್ಕೊಂಡೇನ್ರಿ, ಪಿ ಎಚ್ ಡಿ ಮಾಡಿ ಅಂದ್ರೆ ನಾವೇನೂ ಆಗಲ್ಲ. ದಡ್ಡ ಇದ್ರೂ ಪರವಾಗಿಲ್ಲ, ಧೈರ್ಯ ಇರ್ಬೇಕು. ನೀವೊಂದೇ ದಡ್ಡ ಇದ್ರೂ ಪರವಾಗಿಲ್ಲ, ರಾಜಕಾರಣ ವಿಚಾರ ಧೈರ್ಯ ಇರಬೇಕು. ಧೈರ್ಯ ಯಾಕಿರ್ಬೇಕಂದ್ರೆ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗಿರ್ತಕ್ಕಂಥದ್ದು, ಗಟ್ಟಿಯಾಗಿರ್ತಕ್ಕಂಥ ಮನೋಭಾವನೆ ಒಬ್ಬ ಯಾವುದೇ ಯುವಕ ಧೈರ್ಯದಿಂದ ಅದನ್ನು ಎದುರಿಸಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ವಿಚಾರವನ್ನ ನಾನು ಮಂಡಿಸ್ತೀನಿ. ಇನ್ನೊಂದು, ಇವತ್ತಿನ ಯುವಕರಿಗೆ ಬಹಳಷ್ಟು ಏನಂತಂದ್ರೆ ಬಹಳಷ್ಟು ಕ್ಷೇತ್ರದಲ್ಲಿ ಯುವಕರು ಎಂ ಎಲ್ ಎ ನಿಂದಿರ್ತಾ ಇದ್ದಾರೆ, ಅಪೇಕ್ಷಿತ ಎಲ್ಲರೂ ಇದ್ದಾರೆ. ಮೂರು ಜನರನ್ನ ಯುವಕರನ್ನ ನಾನು ಇವತ್ತು ಸಮಾಜದಲ್ಲಿ ಗಮನಿಸಬಹುದು. ಒಂದು ಹಣಕಾಸಿನ ಸಮಸ್ಯೆನೂ ಸಹಿತ ಬಹಳಷ್ಟು ಯುವಕರು ಅನುಭವಿಸ್ತಾರೆ. ಯಾಕಂದ್ರೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಿಲ್ಲ, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿಲ್ಲ, ದೊಡ್ಡ ದೊಡ್ಡ ಸಾಹುಕಾರ ಇಲ್ಲ. ಈಗ ಕೆಲವು ವರ್ಷಗಳಲ್ಲಿ ಬಹಳಷ್ಟು ಸುಧಾರಣೆ ಆಗಿರ್ತಕ್ಕಂಥ ಕುರುಬರು ಇರ್ಬೋದು. ನಾವು ಬಹಳ ಒಂದು ಹತ್ತು ಹದಿನೈದು ವರ್ಷದ ನಂತರ ಸುಧಾರಣೆ ಆಗಿರ್ತಕ್ಕಂಥ ಕುರುಬರು ಇರ್ಬೋದು. ಇವತ್ತಿಗೂ ಸಹಿತ ಆರ್ಥಿಕವಾಗಿ ಇವತ್ತಿನ ರಾಜಕಾರಣ ಕುಲಿಗೇರಿಸಿರ್ತಕ್ಕಂಥ ರಾಜಕಾರಣದಲ್ಲಿ ಸಕ್ಸಸ್ಫುಲ್ ಲೀಡರ್ ಆಗ್ಲಿಕ್ಕೆ ಆರ್ಥಿಕ ಸಮಸ್ಯೆಗಳನ್ನ ಬಹಳಷ್ಟು ನಾವು ಅನುಭವಿಸ್ತಾ ಇದ್ದೀವಿ. ಅದನ್ನೇ ಮೇನ್ ರೀಸನ್ ಇಟ್ಕೊಂಡು ನಾವೆಲ್ಲರೂ ಏನ್ ಮಾಡ್ತೀವಿ ಅಂದ್ರೆ, ಏನ್ರಿ ನಾನು ದುಡ್ಡಿದ್ರೆ ನನ್ನ ಕಡೆ ಒಂದ್ ಐದು ಕೋಟಿ ಇದ್ರೆ ಎಮ್ ಎಲ್ ಎ ಹಾಕಿದ್ದೀವಿ ರೀ, ದುಡ್ಡು ಇಲ್ರಿ, ನಮ್ಮ ಕಡೆ ಒಂದ್ ಹತ್ತು ಕೋಟಿ ಇದ್ರೆ ದುಡ್ಡು ಇತ್ರಿ ಅದ್ ಹಾಕ್ತೀವಿ. ಅಲ್ಲ, ಕಾಲಘಟ್ಟ ಚೇಂಜ್ ಆಗ್ತಾ ಆಗ್ತಾ ಹೋಗ್ತದೆ. ಹಣಕಾಸಿನ ಒಂದೇ ಒಂದು ಕಾರಣ ಇಟ್ಕೊಂಡು ನಮ್ಮ ವಿಚಾರಗಳನ್ನ ನಾವು ಬಿಟ್ಕೊಡ್ಬಾರ್ದು, ನಮ್ಮ ಹೋರಾಟದ ಮನೋಭಾವನೆಯನ್ನು ಬಿಟ್ಕೊಡ್ಬಾರ್ದು. ಇವತ್ತಿನ ಎಲ್ಲಾ ಸಕ್ಸಸ್ಫುಲ್ ಲೀಡರು ಸಹಿತ ಬೀದಿ ಒಳಗೆ ಒಂದು ತುತ್ತು ಅನ್ನ ಸಿಗ್ಲಾರ್ದೆ ಅಡ್ಡಾಡಿರ್ತಕ್ಕಂಥ ಇವತ್ತಿನ ಕರ್ನಾಟಕ ರಾಜಕಾರಣ ಆಗ್ಬೋದು, ಈ ದೇಶದ ರಾಜಕಾರಣ ಸಕ್ಸಸ್ಫುಲ್ ಲೀಡರ್ಸ್ ಅವರೇ. ಅವ್ರ ಅಂಡರ್ನಾಗೆ ಇವತ್ತು ದೇಶ ಮತ್ತು ರಾಜ್ಯಗಳು ನಡೀತಾ ಇದೆ. ಇತಿಹಾಸವನ್ನು ಓದ್ಕೊಂಡಾಗ ಗೊತ್ತಾಗುತ್ತೆ. ನಾವೆಲ್ಲರೂ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತಿನ ಪರಿಸ್ಥಿತಿ ನಾನು ನನ್ನ ಕಡೆ ದುಡ್ಡು ಇಲ್ರಿ, ರೊಕ್ಕ ಕೊಡಕ್ಕಾಗಲ್ಲ, ಅದನ್ನ ಕೊಡಕ್ಕಾಗಲ್ಲ, ನಾನು ಆಗಲ್ಲ ಅಂತಕ್ಕಂಥ ಮನೋಭಾವನೆಯಿಂದ ಹೊರಗೆ ಬರಬೇಕು. ಯಾರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೋ ಅದನ್ನ ಸಮಾಜ ಮತ್ತೊಂದು ಮಗದೊಂದು ವಿಚಾರಗಳನ್ನ ಹೇಳ್ತಾ ಬೆಳಿಲಿಕ್ಕೆ ತಡ ಆಗ್ಬೋದು, ಆದ್ರೆ ಒಂದಿಲ್ಲ ಒಂದು ಅಲ್ಟಿಮೇಟ್ ರಿಸಲ್ಟ್ ಬರ್ತೈತೆ ಅಂತ ಸಕ್ಸಸ್ಫುಲ್ ಲೀಡರ್ ಆಗ್ಬೋದು ಅಂತಕ್ಕಂಥ ಬಹಳ ಜನ ಎಂ ಎಲ್ ಎ ಯಾಕೆ ಸಿದ್ದರಾಮಯ್ಯ ಆಗೋದಿಲ್ಲ, ಯಡಿಯೂರಪ್ಪನಂಗೆ ಆಗೋದಿಲ್ಲ, ದೇವೇಗೌಡರು ಹಂಗೆ ಯಾಕೆ ಆಗೋದಿಲ್ಲ ಅಂತಂದ್ರೆ ಅವ್ರು ಬೆಳೆದಿರ್ತಕ್ಕಂಥ ಕಮಿಟ್ಮೆಂಟ್ಗಳಿಗೆ ಅವರು ಲೀಡರ್ಸ್ಗಳಾಗಿದ್ದಾರೆ. ಬಹಳ ಜನ ನೂರಾರು ಕೋಟಿ ಇದ್ದವರು ಇದ್ದಾರೆ, ಸಾವಿರಾರು ಕೋಟಿ ಇದ್ದಾರೆ, ಎಂ ಎಲ್ ಎ ಆಗ್ಯಾರ, ಎಂ ಎಲ್ ಎ ಅಷ್ಟೇ, ಅವಕಾಶ ಸಿಕ್ಕರೆ ಮಂತ್ರಿ ಆಗ್ತಾರೆ. ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳು, ವೈಯಕ್ತಿಕ ಸಮಸ್ಯೆಗಳು ಇದಾವೆ. ಬಟ್ ನಾನು ಇನ್ನೊಂದು ಐದು ನಿಮಿಷದಲ್ಲಿ ನನ್ನ ದೌರ್ಜನ್ಯ ಬಗ್ಗೆ ನಾನು ಮಾತಾಡಿ ಮುಗಿಸ್ತೀನಿ ಬಂಧುಗಳೇ. ಒಬ್ಬ ಯುವಕ ಏನೆಲ್ಲ ಸಮಸ್ಯೆಗಳನ್ನ, ಒಬ್ಬ ರಾಜಕೀಯ ವ್ಯಕ್ತಿ ಆಗ್ಬೇಕಂದ್ರೆ ಏನೆಲ್ಲ ಸಮಸ್ಯೆಯನ್ನ ಎದುರಿಸ್ತಾನೆ ಅಂತಂದ್ರೆ, ಮೊದಲಿಗೆ ಆತ ಹುಟ್ಟಿರ್ತಕ್ಕಂಥ ಸಮುದಾಯದ ಪ್ರತಿರೋಧನ ಎದುರಿಸ್ತಾನೆ.
ಮಹೇಶ್ ತೆಂಗಿನಕಾಯಿ ಬರ್ತಾರೆ, ಅಲ್ಲಿ ಮಟ್ಟ ಕಂಟಿನ್ಯೂ ಆಗುತ್ತೆ. ಈಗ ಬರ್ತಾ ಇದೆ.
ರಾಜೇಶ್ವರಿ ಅವರು ಹೋಗ್ಯಾರ.
ಫಸ್ಟ್ ಎದುರಿಸ್ತಕ್ಕಂಥದ್ದು ಆ ಯಾವ ಯುವಕ ಎದುರಿಸಬೇಕಾಗಿದೆ, ಆತನ ಮೊದಲೇ ಯಾರಂದ್ರೆ ಆ ಸಮುದಾಯದ ಪ್ರತಿರೋಧವನ್ನು ಎದುರಿಸ್ತಾರೆ. ಬಹಳ ಜನರಿಗೆ ಅನುಭವ ಆಗಿದ್ದು, ಬಹಳ ಜನ ಗ್ರಾಮ ಪಂಚಾಯತ್ ಚುನಾವಣೆ ನಿಂತವ್ರು ಇದ್ದೀರಿ, ಬಹಳ ಜನ ಹಳ್ಳಿ ಮಟ್ಟದಲ್ಲಿ ರಾಜಕಾರಣವನ್ನು ಮಾಡಿದವರು ಇದ್ದೀರಿ. ನೀವು ಫಸ್ಟ್ ಯಾರನ್ನ ನೀವು ಎದುರಿಸ್ತೀರಿ ಅಂತಂದ್ರೆ ಫಸ್ಟ್ ಸಮುದಾಯದ ಪ್ರತಿರೋಧವನ್ನು ಎದುರಿಸ್ತೀರಿ. ಏ ವಯಸ್ಸು ಎಷ್ಟಾಗ್ಯದ, ಏ ಅವನ್ ಎರಡು ಎಕರೆ ಹೊಲ ಇಲ್ರಿ, ನಮ್ಮ ಅಪ್ಪ ಹಂಗಿದ್ರಿ, ನಮ್ಮ ಅಜ್ಜ ಹಂಗಿದ್ರಿ, ನಮ್ಮ ಮುತ್ತಾತ ಹಂಗಿದ್ರಿ, ಅವ್ರು ಏನ್ರಿ ರಾಜಕಾರಣದಾಗ, ಈ ರೀತಿಯಾಗಿರ್ತಕ್ಕಂಥ ಪ್ರತಿರೋಧ ತಳಮಟ್ಟದಲ್ಲಿ ಬಿಗಿನಿಂಗ್ ಆಗಿ ಬರ್ತಕ್ಕಂಥದ್ದು ನಾವು ವಾಸ ಮಾಡ್ತಕ್ಕಂಥ ಪ್ರದೇಶದಲ್ಲಿನ ಸಮುದಾಯದ ಪ್ರತಿರೋಧ ನಮಗೆ ಬರುತ್ತೆ. ಆ ಸಮುದಾಯ ಪ್ರತಿರೋಧವನ್ನ ಮೆಟ್ಟಿ ನಿಂತು ನಾವು ಅದನ್ನ ಫೇಸ್ ಮಾಡಿ ಬಂದಾಗ ಅವಾಗ ಪ್ರತಿಸ್ಪರ್ಧಿಗಳ ಪ್ರತಿರೋಧ ಸ್ಟಾರ್ಟ್ ಆಗುತ್ತೆ. ಪ್ರತಿಸ್ಪರ್ಧಿಗಳು ನಮಗೆ ಬಂದು ಬರಲ್ಲ, ಮೊದಲು ಸಮುದಾಯದ ಪ್ರತಿರೋಧ ಪ್ರಾರಂಭ ಆಗುತ್ತೆ. ಆನಂತರ ಸಮುದಾಯದ ಪ್ರತಿರೋಧಕ್ಕೂ ನಾವು ಬಗ್ಲಿಲ್ಲ ಅಂತಂದ್ರೆ ಅವಾಗ ನಮ್ಮ ಪ್ರತಿಸ್ಪರ್ಧಿಯಿಂದ ನಮಗೆ ಏನಾಗತ್ತೆ ಅಂದ್ರೆ ಪ್ರತಿರೋಧ ಪ್ರಾರಂಭ. ಪ್ರತಿರೋಧ ಹಲವಾರು ರೀತಿಗಳಿಂದಾಗಿ ಪ್ರತಿರೋಧಗಳು ಬರ್ತವೆ. ಒಂದಿಷ್ಟು ಕಣ್ಣಿಗೆ ಕಾಣ್ತವೆ, ಇನ್ನೊಂದಿಷ್ಟು ಕಣ್ಣಿಗೇನೆ ಕಾಣೋದಿಲ್ಲ. ಹಳ್ಳಿಯೆಲ್ಲ ಸ್ಟಾರ್ಟ್ ಆಗತ್ತೆ ಬಿಗಿನಿಂಗ್. ಯಾವುದೋ ಒಬ್ಬ ಯುವಕ ರಾಜಕಾರಣಕ್ಕೆ ಬರ್ತಾನಂದ್ರೆ ಆತನ ಕುಟುಂಬವನ್ನ ಅನ್ಸ್ಟೇಬಲ್ ಮಾಡಿದ್ರು. ಆತನ ಹೆಣ್ಣು ಕೊಡುಕು ಹೆಣ್ಣಿನಾಗರ ಕಾಟ ಕೊಡ್ತಾರ, ಆಜು ಬಾಜು ಹೊಲ್ದಾಗರ ಜಗಳ ಹಚ್ತಾರ, ಯಾವ್ದಾರ ಲಿಟಿಗೇಷನ್ಗಳನ್ನ ಮಾಡ್ತಾರ. ಅವ್ರ ಮನೆಯಾಗೆ ಸಾಕಷ್ಟು ಸಮಸ್ಯೆಗಳು ಇರ್ತಾವ. ಮನೆ ಅಂತ ಒಂದು ನೂರಾರು ಸಮಸ್ಯೆ ಇದ್ದೇ ಇರ್ತಾವ. ಆ ಸಮಸ್ಯೆಗಳಿಗೆ ಇನ್ವಾಲ್ವ್ಮೆಂಟ್ ಮಾಡ್ತಾರೆ, ಅಲ್ಲಿ ಎಂಗೇಜ್ ಆಗೋಂಗ್ ನೋಡ್ಕೋತಾರೆ ನಮ್ಮೆಲ್ಲ. ಆ ಎಂಗೇಜ್ ಒಳಗೆ ಬ್ಯಾಡಪ್ಪ, ಈ ಸಮಾಜ ಸರಿ ಇಲ್ಲ ಅನ್ನೋ ಹಾಳಾಗಿ ಹೋಗೋದಕ್ಕೆ ನಾನು ಬಾಳ್ಯಾರ ನಾ ಸುದ್ದಿ ಇಟ್ಕೊಂಡು ಅಂತೇಳಿ ಬಹಳಷ್ಟು ಜನ ಅಲ್ಲೇ ಫೇಲ್ಯೂರ್ ಆಗ್ತಾರೆ. ಬಹಳಷ್ಟು ಯುವಕರು ನಾವಲ್ಲಿ ಸಕ್ಸಸ್ಫುಲ್ ಮಾಡೋಕ್ಕಾಗೋದಿಲ್ಲ, ಅಲ್ಲೇ ಬಹಳಷ್ಟು ನಾವು ಫೇಲ್ಯೂರ್ ಆಗ್ತೀವಿ. ಆಮೇಲೆ ಪ್ರತಿಸ್ಪರ್ಧಿಗಳು ನಮ್ಮನ್ನ ನೋಡಿದಾಗ ಫಸ್ಟು ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಸಮಸ್ಯೆಗಳೇನಂತಂದ್ರೆ ಕೇಸ್ಗಳನ್ನ ದಾಖಲು ಮಾಡ್ತಾರೆ. ಕೇಸ್ಗಳನ್ನ ದಾಖಲು ಮಾಡ್ತಾರೆ, ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡ್ತಾರೆ. ಕೆಲವೊಂದಿಷ್ಟು ಯಾವುದೋ ಹೋರಾಟ ಮಾಡ್ತೀರಿ, ಮತ್ತೊಂದು ಮಾಡಕ್ ಹೋಗ್ತೀರಿ, ಯಾವುದೋ ಒಂದು ಗಲಾಟೆ ಆಗತ್ತೆ, ಊರಾಗ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತೀರಿ, ಏನೋ ನಿಮ್ಮ ತಾಲೂಕಿನಾಗ ಒಂದೇನೋ ಮಾಡಕ್ ಹೋಗ್ತೀರಿ. ಅವಾಗ ಏನ್ ಮಾಡ್ತಾರೆ, ನಿಮ್ಮ ಮೇಲೆ ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡ್ತಾರೆ. ಆಮೇಲೆ ಅವಾಗ ನಿಮಗೆ ಏನಾಗುತ್ತೆ, ಮಾನಸಿಕವಾಗಿ ಕುಗ್ಗುವಂತ ಪರಿಸ್ಥಿತಿಗಳು ಬರ್ತದೆ. ತದನಂತರ ಏನ್ ಮಾಡ್ತಾರೆ, ಅಪಪ್ರಚಾರಗಳನ್ನ ಪ್ರಾರಂಭ ಮಾಡ್ತಾರ. ಏ ಅವ ಹಂಗ್ ಮಾಡ್ತಾನ, ಅಲ್ಲಿ ದುಡ್ಡು ಇಸ್ಕೊಂಡ ಹಿಂಗ್ ಮಾಡಿದ, ಅಲ್ಲಿ ಹೋದ ಇಲ್ಲಿ ಬಂದ, ಅಲ್ಲಿ ಅವ್ರ ಕಡೆ ಕಮಿಟ್ಮೆಂಟ್ ಆಗ್ಯಾನ, ಅಲ್ಲಿ ಆಗ್ಯಾನ ಅಂತೇಳಿ ಏನ್ ಮಾಡ್ತಾರೆ ಅಂದ್ರೆ ಅಪಪ್ರಚಾರಗಳನ್ನ ಪ್ರಾರಂಭ ಮಾಡ್ತಾರ. ತದನಂತರ ಏನ್ ಮಾಡ್ತಾರೆ ಅಂದ್ರೆ, ನೀನು ಇಷ್ಟಾಗಿಯೂ ಸಹಿತ ಅಪಪ್ರಚಾರ ಮಾಡಿದ್ರು, ಸುಳ್ಳು ಕೇಸ್ ದಾಖಲು ಮಾಡಿದ್ರು, ಅಲ್ಟಿಮೇಟ್ ಏನಪ್ಪಾ ಅಂತಂದ್ರೆ ಜೈಲಿಗೆ ಕಳಿಸುವಂಥದ್ದು ಯಾವ್ದಾದ್ರು ಫಿಟ್ ಮಾಡೋಂಗಪ್ಪ ಅಂತೇಳಿ ನಿಮ್ಮನ್ನ ಏನ್ ಮಾಡ್ತಾರೆ, ಜೈಲಿಗೆ ಕಳಿಸುವಂತ ಪರಿಸ್ಥಿತಿ ನಿರ್ಮಾಣ. ಪ್ರತಿಯೊಬ್ಬ ಲೀಡರ್ ಜೈಲಿಗೆ ಹೋದ್ಮೇಲೆ ಲೀಡರ್ ಆಗ್ತಾರೆ. ಜೈಲಿಗೆ ಹೋಗ್ಲಿಲ್ಲ ಅಂತಂದ್ರೆ ಲೀಡರ್ಶಿಪ್ ಬರಂಗಿಲ್ಲ. ಯಾಕೆ ಜೈಲಿಗೆ ಹೋಗ್ತೀವಿ ಲೀಡರ್ಶಿಪ್ ಬರ್ತಂದ್ರೆ ವಾಸ್ತವಾಂಶಗಳು ಅರ್ಥ ಆಗ್ತವೆ, ವಿಚಾರಗಳು ಗೊತ್ತಾಗ್ತವೆ, ಸಿಸ್ಟಮ್ ಅರ್ಥ ಆಗತ್ತೆ. ಮನುಷ್ಯಾಗ ಇರ್ತಕ್ಕಂಥದ್ದೇನು ಜೈಲೇ ಒಂದು ದೊಡ್ಡ ಭಯ.
ಒಳ್ಳೆ ವಿಚಾರವಂತರು ಗಾಂಧಿ ಅವ್ರನ್ನ ಹಿಡ್ಕೊಂಡು, ನೆಹರು ಅವ್ರನ್ನ ಹಿಡ್ಕೊಂಡು, ದೊಡ್ಡ ದೊಡ್ಡ ಎಲ್ಲ ನಾಯಕರನ್ನ ಹಿಡ್ಕೊಂಡು ಎಲ್ಲರೂ ಜೈಲಿಗೆ ಹೋಗಿ ಬಂದವರು. ಅದು ಅವರೇನು ಯಾರು ಕಳ್ಳತನ ಮಾಡಿಲ್ಲ, ಯಾವುದೋ ಇದನ್ನ ಮಾಡಿಲ್ಲ. ವ್ಯವಸ್ಥೆ ಬದಲಾವಣೆಗಾಗಿ ಅವ್ರು ವಿಚಾರವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಕೈ ಅನುಭವಗಳು ಪ್ರತಿಯೊಬ್ಬ ನಾಯಕನಲ್ಲಿಯೂ ಸಹಿತ ಜೈಲಿಗೆ ಹೋಗುವಂತ ಕೆಲಸಗಳು ಆಗ್ತವ. ಆಮೇಲೆ ಕೋರ್ಟ್ ಕಚೇರಿ ಒಳಗೆ ಎಂಗೇಜ್ ಆಗ್ತೀರಿ. ಯಾಕೆ ಎಂಗೇಜ್ ಆಗ್ತಾವ? ಒಂದು ಏಳೆಂಟು ಕೇಸ್ ಪಿಕ್ ಮಾಡಿಬಿಟ್ರೆ ವಾರದಾಗ ಎರಡು ಮೂರು ಡೇಟ್ ಇರ್ತಾವ, ಹೋಗುದು ಕೈ ಮುಕ್ಕೋದು, ಸಂಚನ ನಿಲ್ಲುದು ಬರುದು, ಹೋಗುದು ಕೈ ಮುಕ್ಕೋದು, ಸಂಚನ ಹೋಗುದು ಬರುದು, ಇವೆಲ್ಲವುಗಳು ಸಹಿತ ಕನ್ಕೊಂಡು ನಾವು ಜೈಲು ಅಂದ್ರೆ ನಮ್ಮ ಟೈಮನ್ನ ಒಬ್ಬ ವ್ಯಕ್ತಿ ಪ್ರತಿಭಾನ್ವಿತ ಯುವಕ ಆತನ ಸಮಯವನ್ನ ಸಮಾಜದ ಮುಂದೆ ಮಾಡ್ಲಿಕ್ಕೆ ಪ್ರತಿಪಾದನೆಯನ್ನ ಮಂಡನೆ ಮಾಡ್ಲಿಕ್ಕೆ ಅವಕಾಶ ಕೊಡಬಾರ್ದು. ಆತ ಕೋರ್ಟ್ ಕಚೇರಿಯಲ್ಲಿ ಅಲಿದಾಟದಲ್ಲಿ ಆತನ ಸಮಯವನ್ನ, ಆತನ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನ ಕಳೆದು ಬಿಡಬೇಕು ಅಂತಕ್ಕಂಥ ಒಂದು ಸ್ಟ್ರಾಟರ್ಜಿ. ಇವೆಲ್ಲ ಹೇಳ್ತಕ್ಕಂಥದ್ದು ಒಂದು ಒಬ್ಬ ವ್ಯಕ್ತಿಯನ್ನ ಕುಗ್ಗಿಸ್ಲಿಕ್ಕೆ ಮಾಡ್ತಕ್ಕಂಥ ಸ್ಟ್ರಾಟರ್ಜಿ. ಎಲ್ಲವನ್ನ ಮೀರಿದ ನಂತರ ಒಬ್ಬ ನಾಯಕತ್ವ, ಒಂದು ವಿಚಾರ ಆ ಒಂದು ವ್ಯಕ್ತಿಯಲ್ಲಿ ಇರ್ತಕ್ಕಂಥದ್ದು ಗೊತ್ತಾಗತ್ತೆ. ನನ್ನ ವಿಚಾರಕ್ಕೆ ಬಂದಾಗ ನನ್ನ ಸಹಿತ ನನ್ನ ಮ್ಯಾಗ ಒಂದು ಬೇಸಿಕಲಿ ನಾನು ವಿಚಾರ ಬಂದಾಗ ರಾಜಕಾರಣ ಕಾಲೇಜಿಂದ ಬಂದಿರತಕ್ಕಂಥ, ನಾವೆಲ್ಲ ಸ್ಟೂಡೆಂಟ್ ಲೀಡರ್ಸ್ ಆಗಿ ಬಂದಿರತಕ್ಕಂಥ. ಸ್ಟೂಡೆಂಟ್ ಲೀಡರ್ಸ್ ಆಗಿ ಬಂದಾಗ ಬೇರೆ ಬೇರೆ ಸಿದ್ಧಾಂತಗಳನ್ನ ಎಲ್ಲಾ ಸಿದ್ಧಾಂತಗಳ ಜೊತೆನೂ ಬೆರೆತು ಯಾವ ಸಿದ್ಧಾಂತ ಸರಿ, ಯಾವ ವಿಚಾರ ಸರಿ, ರಾಜಕಾರಣ ಅಂದ್ರೆ ಏನು ಅಂತಕ್ಕಂಥ ತಿಳ್ಕೊಂಡಾದ್ಮೇಲೆ ಸಹಿತ ನನ್ನ ಮ್ಯಾಗೂ ಸಹಿತ ಒಬ್ಬ ವಕೀಲಿಕೆ ಕಲೀಲಿಲ್ಲ ಅಂದ್ರೆ ರಾಜಕಾರಣ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥದ್ದು ಏನೋ ಒಂದು ಆ ಒಂದು ನಾನು ಶಿಕ್ಷಣ ಕಲಿಮತಕ್ಕ ಸಂದರ್ಭದಲ್ಲಿ ನನಗೆ ಓದಿರ್ತಕ್ಕಂಥ ಒಂದು ಆಲೋಚನೆ. ಬಿ ಕಾಮ್ ಮಾಡಿರ್ತಕ್ಕಂಥ ವ್ಯಕ್ತಿ ನಾನು. ಏ ಬಿ ಕಾಮ್ ಮಾಡಿ ಎಂ ಕಾಮ್ ಮಾಡಿ ಏನೈತಿ, ಹೆಂಗೋ ರಾಜಕಾರಣ ಇಂಟ್ರೆಸ್ಟ್ ಐತಿ, ಯಾವ ಅಪ್ಲಿಕೇಶನ್ ಹಾಕೋಲಿ, ಹಳ ಹೋಲಿ, ಒಂದು ಎಲೆ ವಕೀಲಿಕೆ ಅಂದ್ರೆ ಏನು, ಎಲ್ಲೆಲ್ಲಿ ಬೇರೆ ಏನಿರ್ತೈತೆ ಅಂತ ನೋಡಿದಾದ್ಮೇಲೆ ಅವಾಗ ನಮ್ಗೆ ನಿಜವಾದ ಕಾನೂನು, ಜ್ಞಾನ, ಸಂವಿಧಾನ, ವ್ಯವಸ್ಥೆ ಇವೆಲ್ಲಗಳ ಅರ್ಥ ಆದ್ಮೇಲೆ ಗೊತ್ತಾಗಿದ್ದೇನಂತಂದ್ರೆ ಒಂದು ಧೈರ್ಯ ಕೊಡ್ತೈತೆ ಅಷ್ಟೇ. ಎಲ್ ಎಲ್ ಬಿ ಮುಗಿದತ್ತಂದ್ರೆ ನಾವೇನು ಇದಲ್ಲ, ಒಂದು ನಮ್ಮ ವಿಚಾರಧಾರೆಗಳಿಗೆ ಒಂದು ಶಕ್ತಿ ಕೊಡ್ತೈತೆ ಅಂತಕ್ಕಂಥದ್ದು ಬಿಟ್ರೆ ಏನು ಎಲ್ ಎಲ್ ಬಿ ಮಾಡಿದವರು ಅಷ್ಟೇ ಶಾಯಿಂದು ನಾವು ಮಾಡ್ಲಿಲ್ಲ ಅಂತ ಅಂತಂದಲ್ಲ, ಒಂದು ವಿಚಾರಧಾರೆಗಳನ್ನ ತಿಳ್ಕೊಳಕ್ ಅರ್ಥ. ಅದಾಗ್ಯೂ ಸಹಿತ ಸಾಕಷ್ಟು ಪ್ರಕರಣ ನನ್ನ ಮ್ಯಾಗ ಒಂದು ಎಂಟು ಕೇಸ್ ಅದಾವ. ನನ್ನಲ್ಲಿ ಬೇರೆ ಬೇರೆ ಬೆಳಗಾವಿ ಜಿಲ್ಲೆದಾಗ ಅದಾವ, ಬಾಗಲಕೋಟೆ ಜಿಲ್ಲೆ ಒಳಗೆ ಅದಾವ, ಬೇರೆ ಬೇರೆ ಕಡೆ ನಾವು ಕೋರ್ಟಿಗೆ ಹೋಗಿವಿ, ಜೈಲಿಗೂ ಹೋಗಿವಿ, ಎಲ್ಲಾನು ಮಾಡಿದ್ವಿ. ಯಾಕಂದ್ರೆ ಎಲ್ಲಾನು ಅನುಭವಿಸಿದಾಗ ಒಬ್ಬ ನಾಯಕತ್ವ ಬರ್ತದೆ. ರೀಸೆಂಟಾಗಿ ನನ್ನ ಮ್ಯಾಗ ಅಟ್ಯಾಕು ಆಯ್ತು, ಅದು ಬೇರೆ ವಿಚಾರ. ಅದು ಯಾಕಾಗತ್ತಂತಂದ್ರೆ ಅಲ್ಟಿಮೇಟ್ ಒಬ್ಬ ನಾಯಕ ಸಾವಿರಾರು ಕೋಟಿ ಒಡೆಯನಿಗೂ ಸಹಿತ ಏನೂ ಇಲ್ಲಾರ್ದ ಒಬ್ಬ ವ್ಯಕ್ತಿನೂ ಎದುರಿಸಬಹುದು. ಬಹುಶಃ ನಂದು ಒಂದ್ ಎಕರೆ ಜಮೀನಿಲ್ಲ, ನಂದು ಸಹಿತ ನಿಮ್ ಮುಂದೆ ಮಾತಾಡ್ತಾ ಇದ್ದೇನೆ ಅಂತಂದ್ರು ನಂದೇ ಒಂದ್ ಎಕರೆ ಹೊಲ ಇಲ್ಲ. ನಮ್ಮಪ್ಪ ಅವ್ರ ಕುರಿ ಕಾಯ್ತಾರ, ಸಣ್ಣ ಅವರು ಜೀವನ ಅವ್ರ ಕೌಟುಂಬಿಕ ಓದಿಸಿದಾರ ಅಷ್ಟೇ. ಆದ್ರೂ ಸಹಿತ ನಾವು ಯಾಕೆ ಫೇಸ್ ಮಾಡ್ತಾ ಇದ್ರು ವಿಚಾರಕ್ಕೋಸ್ಕರ ಫೈಟ್ ಮಾಡ್ತೀವಿ. ಅದು ನನಗೊಂದು ಖುಷಿ ಏನಂತಂದ್ರೆ ಸಾವಿರಾರು ಕೋಟಿ ಇದ್ದವರು ಸಹಿತ ರಾಜಕೀಯವಾಗಿ ವಿಚಾರದಿಂದ ಎದುರಿಸಬಹುದು, ಭಯ ಹುಟ್ಟಿಸಬಹುದು ಅಂತಕ್ಕಂಥದ್ದನ್ನ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಈ ಚುನಾವಣೆಯಲ್ಲಿ. Prove, it is prove. ಅವ್ರು ನಿದ್ದೆನೇ ಬರ್ತಿರ್ಲಿಲ್ಲ. ಸ್ಟ್ರಾಟರ್ಜಿ ಮಾಡುದು. ರಾಜಕಾರಣ ಅಂದ್ರೆ ಕಷ್ಟ ಅಲ್ಲ. ರಾಜಕಾರಣ ಅಂದ್ರೆ ಬಹಳ ಜನ ತಿಳ್ಕೊಂಡ್ರೆ ಕಷ್ಟ ಅಲ್ಲ. ಬರೀ ಒಂದು ಸಮುದಾಯ ಅಲ್ಲ, ತಳ ಸಮುದಾಯ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವಂತ ಕಲೆ ಬೇಕು.
ಎಲ್ಲ ಶೋಷಿತ ಸಮುದಾಯಗಳನ್ನ ಜೊತೆಗಿಟ್ಕೊಂಡು ಹೋಗುವಂತ ಶಕ್ತಿ ಬೇಕು. ನೊಂದವರ ಪರವಾಗಿ ಯಾರು ನಿಲ್ತಾರೋ ಅವರೇ ನಾಯಕರು. ಸಬಲರ ಪರವಾಗಿ ನಿಲ್ಲೋನು ಯಾವತ್ತೂ ನಾಯಕನಾಗೋದಕ್ಕೆ ಸಾಧ್ಯನೇ ಇಲ್ಲ. ದುಡ್ಡಿರುವವನ ಪರವಾಗಿ, ಸಬಲರ ಪರವಾಗಿ ಯಾರು ನಿಂತ್ಕೋತಾರೋ ಅವ್ರ ನಾಯಕರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಸಮುದಾಯ ಇರಲಿ, ಯಾವುದೇ ಆಗಲಿ, ತುಳಿತಕ್ಕೊಳಗಾದವರಿಗೆ, ದೌರ್ಜನ್ಯಕ್ಕೊಳಗಾದವರಿಗೆ, ಅನ್ಯಾಯಕ್ಕೊಳಗಾದವರ ಪರವಾಗಿ ಯಾರು ನಿಲ್ತಾರೋ ಅವ್ರ ನಾಯಕ ಆಗೇ ಆಗ್ತಾರೆ, ಹಾಗೆ ಆಗ್ತಾರೆ. ನಾವೇನ್ ತಿಳ್ಕೊಂಡಿದ್ವಿ, ನೂರಾರು ಕೋಟಿ ಸಾವಿರಾರು ಕೋಟಿ ಇದ್ದವ್ರ ನಾಯಕರು ಅಂತ ತಿಳ್ಕೊಂಡು ಅವ್ರ ನಾಯಕರಲ್ಲ, ಹೆದರ್ಕೊಳ್ಳರು. ಅವರೊಂದು ದೊಡ್ಡ ಸಾಮ್ರಾಜ್ಯ ಒಂದಿಷ್ಟು ಮಂದಿನ ಇಟ್ಕೊಂಡು ಅಡ್ಡಾಡ್ತಿರ್ತಾರೆ. ಅವ್ರನ್ನ ವಿಚಾರದಿಂದ ನೀವು ಅಧ್ಯಯನ ಮಾಡಿದಾಗ, ನಾನು ಸಹಿತ ಸಾಕಷ್ಟು ರಾಜಕಾರಣಿಗಳನ್ನ ಅಧ್ಯಯನ ಮಾಡಿದಾಗ ಅಥವಾ ಅವರ ಒಂದು ವಿಚಾರಗಳನ್ನ ನೋಡಿದಾಗ ಅವರಂತ ಟುಕ್ಕು, ಅವರಂತ ಡರ್ಕುಕ್ಕು ಯಾರೂ ಇರುವುದಿಲ್ಲ. ಅದು ನೀವು ತಲೆಯಾಗಿಟ್ಕೊಳ್ಳಿ. ಎಮ್ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು. ನಾನು ಇಬ್ಬರು ಮಾಜಿ ಮಂತ್ರಿಗಳು ಹೋರಾಟ, ಇಬ್ಬರು ಸೋತರು. ನಮ್ಮ ಮುಧೋಳದಲ್ಲಿ ಗೋವಿಂದ ಕಾರಜೋಳ ಸೋಲಿಲ್ಲ ಸರ್ದಾರ, ಯಾವತ್ತೂ ಸೋತಿದ್ದಿಲ್ಲ ಅವರು. ಅವರು ನಮ್ಮನ್ನ ಜೈಲಿಗೆ ಕಳಿಸಿದ ನಂತರ ಈ ವ್ಯಕ್ತಿಯನ್ನು ಸೋಲಿಸಬೇಕು ಅಂತ ಆಲೋಚನೆ ಬಂದಾಗ ಒಂದು ಚಳವಳಿಯ ರೂಪವಾಗಿ ಆ ವ್ಯಕ್ತಿ ಚುನಾವಣೆ ಗೆಲ್ಲಿಕ್ಕೆ ಸಾಧ್ಯ ಆಗ್ಲಾರ್ದಂಗೆ ಮಾಡಿದ್ದು. ರೈತರ ನಂದು ಮುಧೋಳು, ಆಕ್ಚುಲಿ ಮುಧೋಳು ನಮ್ಮ ಪೀಳಿಗೆ ಸಂಬಂಧನೇ ಇಲ್ಲ. ಆದ್ರೂ ಈ ಚುನಾವಣೆಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಂದು ಏನು ವಿಚಾರಗಳನ್ನ ಯಾರು ನಮ್ಮನ್ನ ಲೀಡರ್ ಮಾಡಂಗಿಲ್ಲ. ತಪ್ಪು ಕಲ್ಪನೆ, ನಮ್ಮನ್ನೆಲ್ಲರೂ ಲೀಡರ್ ಮಾಡ್ತಾರೆ. ಯಾರ ಬೆಳೆಸ್ಬೇಕು, ಸಮಾಜ ಬೆಳೆಸ್ಬೇಕು, ನಮ್ಮ ಸಿದ್ದರಾಮಯ್ಯ ಬೆಳೆಸ್ಬೇಕು, ಮಂತ್ರಿ ಬೆಳೆಸ್ಬೇಕು, ಎಮ್ ಎಲ್ ಎ ಇಂದ ಅಡ್ಡಾಡಿದ್ರೆ ಬೆಳಿತೀನಿ, ನಾಲ್ಕು ರೊಕ್ಕ ಮಾಡ್ಕೋಬೋದು ಅಷ್ಟೇ. ಆದರೆ ಎಮ್ ಎಲ್ ಎ ಜೋಡಿ ಅಡ್ಡಾಡಿದ್ರೆ ಒಂದು ನಾಲ್ಕು ರೊಕ್ಕ ಮಾಡ್ಕೋಬೋದು, ನಾಲ್ಕು ಕೆಲಸ ಮಾಡ್ಕೋಬೋದು, ಮನೆ ಸಾಕೋಬೋದು. ಒಬ್ಬ ನಾಯಕನಾಗಿರ್ತಕ್ಕಂಥದನ್ನ ವಿಚಾರದಿಂದ ವ್ಯವಸ್ಥೆ ಒಳಗೆ ನಾನೇನು ವಿಭಿನ್ನವಾಗಿ ಮಾಡಬಲ್ಲೆ ಅಂತಕ್ಕಂಥದ್ದನ್ನ ನಾವು ಸೃಜನಶೀಲತೆ ನಮ್ಮಲ್ಲಿ ಇರಬೇಕು. ನಂದು ಬೀಳಿಗೆ ನನ್ನ ಸಂಬಂಧ ಇಲ್ಲ, ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿನ ಬೀಳಿಗೆ ಹೋಗಿದಂದ್ರೆ ಪ್ರಬಲವಾದ ನಾಯಕ ಮುರುಗೇಶ್ ನಿರಾಣಿಯನ್ನ ಹೆಂಗೆಲ್ಲ ಎದುರಿಸಿದ್ರೆ ನನಗೆಲ್ಲ ಏನೇನು ಸಮಸ್ಯೆಗಳು ಬರ್ಬೋದು, ನಾನು ಯಾವ ರೀತಿಯಾಗಿ ಆತನನ್ನ ಎದುರಿಸಬೇಕು ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾನು ಹೋಗಿದ್ದೆ. ಅವಾಗ ನನ್ನಲ್ಲಿರ್ತಕ್ಕಂಥ ವಿಚಾರಗಳನ್ನ ಮಂಡನೆ ಮಾಡಿದೆ. ಸಾಕಷ್ಟು ಜನ ಅದನ್ನ ಇಷ್ಟಪಟ್ಟರು, ಸಾಕಷ್ಟು ಜನ ಇಲ್ಲಪ್ಪ ಹುಡುಗರು ಇನ್ನೂ ಸಣ್ಣ ವಯಸ್ಸೈತಿ, ಮುಂದಿನ ಮನೆಗೆ ಏನಾರು ಆಗ್ಬೋದು ಅಂತ. ನಾನು ನಾನು ಚುನಾವಣೆ ನಿಲ್ಲಿಲ್ಲ ಅಂದ್ರೆ, ನಾನು ಧೈರ್ಯನೇ ಮಾಡಲಿಲ್ಲ ಅಂದ್ರೆ, ಚುನಾವಣೆ ನಿಲ್ಲಿಲ್ಲ ಅಂದ್ರೆ ಇವತ್ತು ನಾನು ನಿಮ್ಮ ಮುಂದೆ ಮಾತಾಡ್ತಿಲ್ಲ. ಇವತ್ತು ಮಾತಾಡ್ತಾ ಇದ್ದೇನೆ ಅಂತಂದ್ರೆ ನಮ್ಗೆ ನಾವೇ ಚುನಾವಣೆ ನಿಂತ್ಕೋತ ಹೋಗ್ಬೇಕು. ಚುನಾವಣೆ ಅಂತಂದ್ರೆ ಒಂದು ಪ್ರಜಾಪ್ರಭುತ್ವದಲ್ಲಿ ಮಾಡ್ತಕ್ಕಂಥ ಒಂದು ಎಕ್ಸ್ಪೆರಿಮೆಂಟ್. ನಾವು ಜನರ ಮಧ್ಯೆನೇ ಇಟ್ಟು ಮಾಡ್ಬೇಕು. ಲ್ಯಾಬ್ರೋಟರಿ ಏನಂದ್ರೆ ಪ್ರಜಾತಂತ್ರ ವ್ಯವಸ್ಥೆ ಲ್ಯಾಬ್ರೋಟರಿ, ಇಲ್ಲೇ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು. ನಾವು ಮಾಡ್ಬೇಕಂತ ಚುನಾವಣೆ ನಿಲ್ಬೇಕು. ಮತ್ತು ಚುನಾವಣೆ ನಿಲ್ಲಾರ್ದೆ ನಾವು ಲ್ಯಾಬ್ರೋಟರಿ ಚೆಕ್ ಮಾಡಕ್ ಆಗಂಗಿಲ್ಲ. ಚುನಾವಣೆ ನಿಂದಿರ್ಬೇಕು, ಜನರ ಮಧ್ಯೆ ಇರಬೇಕು, ಜನರ ವಿಚಾರಗಳನ್ನ ಹೇಳ್ತಿರ್ಬೇಕು. ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾವು ಅದಕ್ಕೆ ಸ್ಪಂದಿಸಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಜನ ಅಭಿಪ್ರಾಯ ರಿಸಲ್ಟ್ ಬರ್ತದೆ. ರಿಸಲ್ಟ್ ಒಂದೇ ದಿನಕ್ಕೆ ಬರೋದಿಲ್ಲ. ರಾಜಕಾರಣದ ಬಹಳ ಜನ ಯುವಕರು ರಾತ್ರೋರಾತ್ರಿ ನಾಯಕರಾಗ್ತೀವಿ ಅಂತಕ್ಕಂತ ತಿಳ್ಕೊಂಡಿದ್ದಾರೆ. ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ವರ್ಷ ಬೇಕು. ನಾವ್ ಯಾರು ಎಮ್ ಎಲ್ ಎ ಮಕ್ಕಳಲ್ಲ.
ನಾವ್ಯಾರೂ ಆಸ್ತಿವಂತರಲ್ಲ, ನಾವ್ಯಾರೂ ಎಲ್ಲಿಂದ ಬಂದಿಲ್ಲ. ನಾವೆಲ್ಲಾ ಜನ ಇದ್ವಿ ಅಂತಂದ್ರೆ ಒಬ್ಬ ವ್ಯಕ್ತಿ ಇವತ್ತಿನ ಕಾಲಘಟ್ಟದಲ್ಲಿ ನಾವು ರಾಜಕಾರಣಿ ಆಗ್ಬೇಕಂದ್ರೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ವರ್ಷ ನಾವು ಪರಿಶ್ರಮ ಹಾಕ್ತೀವಿ ಅಂತಂದ್ರೆ ಒಂದು ಇಪ್ಪತ್ತು ವರ್ಷ ಈ ಸಿಸ್ಟಮ್ ಅಲ್ಲಿ ನಿಮ್ದೇ ಆಗಿರ್ತಕ್ಕಂಥ ವಿಚಾರವನ್ನ ಮಂಡನೆ ಮಾಡ್ಬೋದು. ನಾವು ಹೆಂಗೋ ರಾತ್ರೋರಾತ್ರಿ ಆಗಿದವರು ಬಹಳಷ್ಟು ಜನ ಎಂ ಎಲ್ ಎಗಳು ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆದಾಗ ಯಾವುದೋ ವೇವದಾಗ ಗೆದ್ದಿರ್ತಕ್ಕಂಥವ್ರು ಬಹಳ ಜನ ಬರ್ತಾರೆ. ಎಂ ಎಲ್ ಎಗಳು ಬಹಳ ಜನ ಬರ್ತಾರ, ಅಲ್ಲೇ ಎಂ ಎಲ್ ಎ ಆಗಿರ್ತಾರೆ, ಹೋಗ್ತಾರೆ. ಆದ್ರೆ ವಿಚಾರವನ್ನ ಮಂಡನೆ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ಸಾಕಷ್ಟು ವಿಚಾರಗಳನ್ನ ತಮ್ಮೊಂದಿಗೆ ಹಚ್ಕೊಂಡು ಬಂಧುಗಳೇ, ಯಾಕಂದ್ರೆ ಈಗಾಗಲೇ ಊಟ ಎಲ್ಲರೂ ಊಟಕ್ಕಾಗಿ ಕಾಯ್ತಾ ಇದ್ರಿ. ಆ, ಇಷ್ಟೇ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರಿಗೆ ನಾನು ಒಂದ್ ಮಾತು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಬಂಧುಗಳೇ. ಎಲ್ಲರಿಗೂ ನಮಸ್ಕಾರ.